ಕನ್ನಡದ ದೀರ್ಘ ಸ್ವರ ಅಕ್ಷರಗಳನ್ನು ಬರೆಯೋದು ಹಾಗೆ ಓದೋದು ಹೇಗೆ ಅನ್ನೋದನ್ನು ಮಾಡ್ತಾಯಿದ್ದೀವಿ. ಈಗ ಹಿಂದಿನ ವಿಡಿಯೋದಲ್ಲಿ ಆ, ಇ, ಉ ದೀರ್ಘ ಸ್ವರಾಕ್ಷರಗಳನ್ನು ಬರೆದಿದ್ದೇವೆ. ಇದರಲ್ಲಿ ನಾವು ಎಲ್ಲ ಅಲ್ಪ ಪ್ರಾಣಾಕ್ಷರಗಳನ್ನು, ವ್ಯಂಜನಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಹಾಗೆ ಮಹಾಪ್ರಾಣಾಕ್ಷರಗಳು ಅಂತ ನಿಮಗೆ ಗೊತ್ತು. ಕ, ಚ, ಟ, ತ, ಪ, ಹಾಗೆ ಗ, ಜ, ಡ, the, the, ಬ ಇವುಗಳ ಉ, ಇದು ಉ ದೀರ್ಘ ಸ್ವರದ ಅಕ್ಷರಗಳು. ಈಗಾಗಲೇ ನಾನು ಬಹಳ ಹಿಂದೆಯೇ ಈ ಗುಡಿಸು ಅಕ್ಷರಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬರೆದಿದ್ದೆ. ಹಾಗೆ ಈ ದೀರ್ಘ ಸ್ವರದ ಅಕ್ಷರಗಳು ಕೂಡ ಆಗಿತ್ತು. ಈಗ ಉ ದೀರ್ಘ ಸ್ವರದ ಅಕ್ಷರಗಳನ್ನು ಮಾಡ್ತಾಯಿದ್ದೀವಿ. ಇದು ಉ ಆಗಿದೆ. ಇವತ್ತು ಎ ಮಾಡೋಣ. ಈಗ ಅದಕ್ಕೆ ಇವುಗಳನ್ನು ಇಷ್ಟು ಈ ರೀತಿ ಬರೆದಿಟ್ಟಿದ್ದೇನೆ. ಯಾಕೆ ಅಂತಂದರೆ ನೋಡಿ, ಇಷ್ಟು ಬರೆದ ಮೇಲೆ ಎ ದೀರ್ಘ ಸ್ವರ ಬರಬೇಕಂದ್ರೆ ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ಸುಲಭವಾಗಿ ಗೊತ್ತಾಗುತ್ತೆ ಅಂತ ಇದೆಲ್ಲ ನೋಡಿದ್ದೆ. ಕ ಬರೆಯುವಾಗ ನೀವು ಈ ಥರ ಬರೆದು ತಲಕಟ್ಟು ಕೊಡ್ತೀರ. ಈಗ ಇಲ್ಲಿ ಎ ದೀರ್ಘ ಸ್ವರ ಬರಬೇಕಾದ್ರೆ ನೋಡು, ಇದಾದಮೇಲೆ ಏತ್ವ ಹಾಗೆ ಏತ್ವ ದೀರ್ಘ ಈ ಥರ ಮಾಡಿದ ಕೂಡಲೇ ನಿಮಗೆ ಕೆ ಏತ್ವ ಏತ್ವ ದೀರ್ಘ ಕೆ. ಇದು ಗ ಬರಿಬೇಕಾದ್ರೆ ಇದು ಬೇಸ್ ಫಾರ್ಮ್. ಗ ಬರಿಬೇಕಾದ್ರೆ ಮೊದಲು ಈ ಥರ ಬರಿತೀರ, ಅದಕ್ಕೆ ನೀವು ಏತ್ವ ಕೊಟ್ಟು ದೀರ್ಘ ಬರೆದ್ರೆ ಗೇ. ಸುಮ್ಮನೆ ಕೆ ಗೆ ಅಂತ ಬರ್ಕೊಂಡು ಹೋದರೆ ಬೇಗ ಗೊತ್ತಾಗೋದಿಲ್ಲ ಅಂತ, ಗೊತ್ತಾಗೋದಿಲ್ವೇನೋ ಅಂತ ಅಂದ್ಕೊಂಡು ಈ ಥರ ಹೇಳ್ತಾ ಇದ್ದೀನಿ. ಇದು ನಿಮಗೆ ಹೆಚ್ಚು ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಪ್ರಯತ್ನಿಸಿ ನೋಡಿ. ಈಗ ಚ, ಚಗೆ ಚೇ ಬರಿಬೇಕಾದ್ರೆ ಬರೀ ಚೆ ಬರಿಬೇಕಾದ್ರೆ ನೀವು ಏತ್ವ, ಚೇ ಬರಿಬೇಕಾದ್ರೆ ಏತ್ವ ದೀರ್ಘ ಚೇ. ಈ ಥರ ಕಲ್ತ್ಕೊಂಡ್ರೆ ಮಕ್ಕಳಿಗೆ ಅನುಕೂಲ ಆಗ್ಬೋದು ಅಂತ ಮಾಡ್ತಾಯಿದ್ದೀನಿ ನೋಡಿ. ಕೆ ಗೆ ಚೇ. ಈಗ ಜೇ, ಜೇಗೆ ಏತ್ವ ದೀರ್ಘ. ಹಾಗೆ ಟ ಅಕ್ಷರಕ್ಕೆ ಏತ್ವ ಮತ್ತು ದೀರ್ಘ ಕೊಟ್ಟರೆ ಟೇ. ಇದು ಡ ಡೇ, ಏತ್ವ ದೀರ್ಘ ಡೇ. ಇದು ತದ ಹೊರರೂಪ, ಇದಕ್ಕೆ ಏತ್ವ ದೀರ್ಘ ತೇ. ಇದು ದ ಬರೆಯುವಾಗ ಹೀಗೆ ಬರಿತೀರ, ಅದಕ್ಕೇ ಏತ್ವ ದೀರ್ಘ ಕೊಟ್ಟರೆ ದೇ. ನಂತರ ಏತ್ವ ದೀರ್ಘ ಪೇ. ಹಾಗೆ ಏತ್ವ ದೀರ್ಘ ಬೇ. ಇವಿಷ್ಟು ಅಲ್ಪ ಪ್ರಾಣಾಕ್ಷರಗಳು ಆಯಿತು. ಎಲ್ಲ 10 ಅಲ್ಪ ಪ್ರಾಣಾಕ್ಷರಗಳ ಎ ಸ್ವರದ ಅಕ್ಷರಗಳನ್ನು ಬರೆದ್ವಿ. ಇವಾಗ ಇದನ್ನು ಇಂಗ್ಲೀಷ್ನಲ್ಲಿ ಕಲಿಬೇಕು ಅಂದರೆ ನೋಡಿ, K ಇಂಗ್ಲೀಷ್ನಲ್ಲಿ ಎ, ಬರೀ ಕೆ ಅಂತ ಬರೆದ್ರೆ ಅಷ್ಟೇ, ಏತ್ವ ಅಷ್ಟೇ ಬರೆದ್ರೂ ಏನೇ ಬರಿತೇವೆ. ಹಾಗೆ ದೀರ್ಘ ಕೊಟ್ಟರು ಏನೇ. ಕೆ, ಗೆ, ಗಗೆ ಜಿ, ಹಾಗೆ ಏತ್ವ ಮತ್ತು ದೀರ್ಘಕ್ಕೆ ಇ. ಕೆ, ಗೆ, ಚೆ, CH, ಇದು ಎ, ಚೆ, ಜಗೆ ಜ, ಎ, ಜೆ, ಇದು ಟ, ಎ, ಟೇ, ಡಗೆ ಇಂಗ್ಲೀಷ್ನಲ್ಲಿ DE, day, ಇದು THE, ತೇ. ಇಂಗ್ಲೀಷ್ನಲ್ಲಿ TH ಬರೆಯುವಾಗ the ಅಂತ ಅಥವಾ the ಅಂತ ಓದ್ತೀವಿ. ಆದರೆ ಕನ್ನಡದಲ್ಲಿ ಇದನ್ನು ಮಾಡ್ತಾ ಇರೋದು, ಕನ್ನಡದಲ್ಲಿ ತಗೆ TH, ಹಾಗೆ ಏತ್ವ ಮತ್ತು ದೀರ್ಘ ಕೊಟ್ಟಾಗ ಇ, ತೇ, they, DE, pay, ಪಗೆ ಪಿ, ಏತ್ವ ಮತ್ತು ದೀರ್ಘಕ್ಕೆ E, A, PE, pay. ಹಾಗೆ ಇದು BE, ಬೇ. ಇದನ್ನು ಇಂಗ್ಲೀಷ್ನಲ್ಲಿ BE B ಅಂತ ಓದ್ತೀವಿ. ಆದರೆ ಕನ್ನಡದಿಂದ ಇಂಗ್ಲೀಷಿಗೆ ಮಾಡುವಾಗ BE ಬೇ. ನಮ್ಮ ವ್ಯೂವರ್ಸ್ ಆದ ನಿಶಾ ಕಾಶಿ ವ್ಲಾಗ್ಸ್ ಅವರು ಹಾಗೆ ನವೇಶ್ ಅವರು, ನೀವು ಇಂಗ್ಲೀಷ್ನ ದೀರ್ಘ ಸ್ವರಗಳು ಕಷ್ಟ ಆಗುತ್ತೆ ಅಂತ ಹೇಳಿದ್ರಿ, ಅದಕ್ಕೆ ಇದನ್ನು ಮಾಡಿದ್ದೀನಿ ನೋಡಿ, ಇದು ಅನುಕೂಲ ಆಗ್ಬೋದು ನಿಮಗೆ. ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಇಷ್ಟು ಪ್ಲೇಲಿಸ್ಟ್ಸ್ ಇದೆ. ಮುಂದಿನ ವಿಡಿಯೋದಲ್ಲಿ ಐ ದೀರ್ಘ ಸ್ವರದ ಪದಗಳ ಅಕ್ಷರಗಳನ್ನು ಬರೆಯೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.